ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ವಿದ್ಯುತ್ ಪ್ರವಾಹದ ಪರಿಣಾಮಗಳು ಎಂಬ ಪಾಠದಲ್ಲಿನ ಚಟುವಟಿಕೆ 10.1 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಒಂದು ಸರಳ ವಿದ್ಯುತ್ ಮಂಡಲವನ್ನ ರಚಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಒತ್ತುಗುಂಡಿ, ಬಲ್ಬ್, ವಿದ್ಯುತ್ ತಂತಿ, ವಿದ್ಯುತ್ ಕೋಶ, ವಿದ್ಯುತ್ ಕೋಶ ಬಂಧಕ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಚಿತ್ರ 10.7ರಲ್ಲಿ ತೋರಿಸಿರುವಂತೆ ಒಂದು ಸರಳ ವಿದ್ಯುತ್ ಮಂಡಲವನ್ನು ನಾವು ರಚಿಸಬೇಕಾಗುತ್ತೆ. ಒತ್ತುಗುಂಡಿ ಸಂಪರ್ಕ ಸ್ಥಾನದಲ್ಲಿದ್ದಾಗ ಮಾತ್ರ ಬಲ್ಬ್ ಬೆಳಗಿದ್ದು ಆ ಸಂದರ್ಭದಲ್ಲಿ ಗಮನಿಸಬೇಕಾಗುತ್ತದೆ. ಹಾಗೂ ಒತ್ತುಗುಂಡಿಯನ್ನು ಸಂಪರ್ಕ ಸ್ಥಾನಕ್ಕೆ ತಂದ ತಕ್ಷಣವೇ ಬಲ್ಬ್ ಬೆಳಗುತ್ತದೆ. ನಂತರ ನಿಮ್ಮ ನೋಟ್ ಪುಸ್ತಕದಲ್ಲಿ ಈ ವಿದ್ಯುತ್ ಮಂಡಲದ ವಿವಿಧ ಸಲಕರಣೆಗಳ ಸಂಕೇತಗಳನ್ನು ಬಳಸಿ ಒಂದು ಸರಳ ವಿದ್ಯುತ್ ಮಂಡಲವನ್ನ ರಚಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಯನ್ನು ನಾವೀಗ ನೋಡೋಣ. ಒಂದು ಸರಳ ವಿದ್ಯುತ್ ಮಂಡಲವನ್ನ ನೀವಿಲ್ಲಿ ಕಾಣಬಹುದು. ವಿದ್ಯುತ್ ಕೋಶ, ಒತ್ತುಗುಂಡಿ, ವಿದ್ಯುತ್ ಬಲ್ಬ್, ವಿದ್ಯುತ್ ತಂತಿ. ಇಲ್ಲಿ ಒತ್ತುಗುಂಡಿಯು ಸಂಪರ್ಕರಹಿತವಾಗಿದೆ. ಈಗ ಒತ್ತುಗುಂಡಿಯನ್ನ ಒತ್ತಲಾಗುತ್ತಿದೆ, ಬಲ್ಬ್ ಬೆಳಗುತ್ತಿದೆ. ಅಂದರೆ ಈ ಒತ್ತುಗುಂಡಿ ಸಂಪರ್ಕವನ್ನ ಕಲ್ಪಿಸಿದೆ. ಒತ್ತುಗುಂಡಿಯು ಸಂಪರ್ಕವನ್ನ ಕಲ್ಪಿಸಿದಾಗ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಸಂಪೂರ್ಣವಾಗಿ ಹರಿಯುತ್ತದೆ. ಒತ್ತುಗುಂಡಿಯ ಮೂಲಕ ಸಂಪರ್ಕವನ್ನ ಕಡಿತಗೊಳಿಸಿದಾಗ ಹರಿಯುವ ವಿದ್ಯುತ್ ಪ್ರವಾಹ ನಿಲ್ಲುತ್ತದೆ. ಆಗ ಬಲ್ಬ್ ಬೆಳಗುವುದಿಲ್ಲ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ವಿದ್ಯುತ್ ಮಂಡಲ ಎಂದರೆ ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನ ವಿದ್ಯುತ್ ಮಂಡಲ ಎಂದು ಕರೆಯುತ್ತೇವೆ.
ವಿದ್ಯುತ್ ಮಂಡಲದ ಸಲಕರಣೆಗಳು. ಬಲ್ಬ್ ವಿದ್ಯುತ್ ಶಕ್ತಿಯನ್ನ ಬೆಳಕಿನ ಶಕ್ತಿಯಾಗಿ ಪರಿವರ್ತಿಸುತ್ತದೆ. ಒತ್ತುಗುಂಡಿ ವಿದ್ಯುತ್ ಪ್ರವಾಹದ ಹರಿವನ್ನ ನಿಯಂತ್ರಿಸುತ್ತದೆ. ವಿದ್ಯುತ್ ಕೋಶ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ಹರಿವನ್ನ ಉಂಟು ಮಾಡುತ್ತದೆ. ವಿದ್ಯುತ್ ತಂತಿ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಹರಿಯಲು ಸಹಾಯವನ್ನ ಮಾಡುತ್ತದೆ. ಇದು ಮುಚ್ಚಿದ ವಿದ್ಯುತ್ ಮಂಡಲ. ಇಲ್ಲಿ ಬಲ್ಬ್ ಬೆಳಗುತ್ತದೆ. ತೆರೆದ ವಿದ್ಯುತ್ ಮಂಡಲ, ಇಲ್ಲಿ ಒತ್ತುಗುಂಡಿಯಲ್ಲಿ ಸಂಪರ್ಕ ರಹಿತವಾಗಿದೆ, ಹಾಗಾಗಿ ಬಲ್ಬ್ ಬೆಳಗುತ್ತಿಲ್ಲ. ವಿದ್ಯುತ್ ಸಲಕರಣೆಗಳನ್ನ ಬಳಸಿಕೊಂಡು ಬಿಡಿಸಿರುವ ವಿದ್ಯುತ್ ಮಂಡಲದ ಚಿತ್ರಗಳು. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.